ನಮಸ್ಕಾರ ಸ್ನೇಹಿತರೆ, ಆ್ಯಸ್ ಯೂಶುವಲ್ ಇವತ್ತು ಕೂಡ ಒಂದು ಇಂಪಾರ್ಟೆಂಟ್ ಅಥವಾ ಯೂಸ್ಫುಲ್ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಅದಕ್ಕೂ ಮುಂಚೆ ನಿಮಗೆಲ್ಲ ಒಂದು ಚಿಕ್ಕ ಕತೆ ಹೇಳ್ತೀನಿ. ಸೊ ನಾಲ್ಕು ಜನ ಸ್ನೇಹಿತರು ಟೀ ಕುಡಿಯೋದಕ್ಕೆ ಅಂತ ಒಂದು ಟೀ ಅಂಗಡಿಗೆ ಹೋಗ್ತಾರೆ. ನಾಲ್ಕು ಟೀ ಆರ್ಡರ್ ಮಾಡಿ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಒಬ್ಬ ಸ್ನೇಹಿತ ಅದರಲ್ಲಿ ಹಿಂದಿನ ದಿನ ನಡೆದಿರುವಂಥ cricket ಮ್ಯಾಚ್ ಬಗ್ಗೆ ಟಾಪಿಕ್ ಶುರು ಮಾಡ್ತಾನೆ. ಸೊ ಎಂಥ ಒಳ್ಳೆ ಮ್ಯಾಚ್ ಇತ್ತು ನಿನ್ನೆ, ಒಂದು ಸಣ್ಣ ಮಿಸ್ಟೇಕಿಂದ ನಮ್ಮ ಟೀಮ್ ಸೋತ್ಬಿಡ್ತು. ಸೊ ಈ ಥರ ಟಾಪಿಕ್ ಸ್ಟಾರ್ಟ್ ಮಾಡ್ತಾನೆ. ಇದನ್ನ ಕೇಳಿಸ್ಕೊಂಡಿದ್ದ ಟೀ ಮಾಡ್ತಿದ್ದವನು ಅವನು ಕೂಡ ಇನ್ವಾಲ್ವ್ ಆಗ್ತಾನೆ. ಸೊ ಇಲ್ಲ ಸರ್, ಅವನು ಬ್ಯಾಟಿಂಗಲ್ಲಿ ಅಷ್ಟು ಟೆಕ್ನಿಕಲ್ ಆಗಿಲ್ಲ, ಸೊ ನಮ್ಮ ಆಡಿದ್ದ ಗ್ರೌಂಡಲ್ಲಿ ಪಿಚ್ಚು ಬ್ಯಾಟಿಂಗ್ ಪಿಚ್ ಆಗಿರಲಿಲ್ಲ, ಈ ರೀತಿ ಟೆಕ್ನಿಕಲ್ knowledge ಶೇರ್ ಮಾಡ್ತಾ ಹೋಗ್ತಾನೆ. ಸೊ ಅವ್ರಿಗೆ ಅನ್ಸುತ್ತೆ cricket ಬಗ್ಗೆ ಅವ್ನು ತುಂಬ ತಿಳ್ಕೊಂಡಿದ್ದಾನೆ, ಇವನು ನ್ಯಾಷನಲ್ ಪ್ಲೇಯರ್ ಇರ್ಬೋದು ಅಂತ ಅವರಿಗೆ ಒಂದು ಒಪಿನಿಯನ್ ಬರುತ್ತೆ. ಸೊ ಅದೇ ರೀತಿ ಇನ್ನೊಬ್ಬ ಸ್ನೇಹಿತ politics ಬಗ್ಗೆ, ರಾಜಕೀಯದ ಬಗ್ಗೆ ಮಾತಾಡೋಕೆ ಶುರು ಮಾಡ್ತಾನೆ. ಅದರಲ್ಲೂ ಕೂಡ ಟೀ ಮಾರೋರು ಇನ್ವಾಲ್ವ್ ಆಗಿ ಸೊ ಅದರಲ್ಲೂ ಕೂಡ ಅವನ ಒಪಿನಿಯನ್ಗಳನ್ನ ಅಥವಾ ಸಜೆಷನ್ಗಳನ್ನ ಶೇರ್ ಮಾಡ್ತಾನೆ. ಇದೇ ರೀತಿ ಮಾತು ಕಂಟಿನ್ಯೂ ಆಗುತ್ತೆ. ಇನ್ನೂ ಬೇರೆ ಬೇರೆ ಟಾಪಿಕ್ಗಳ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಟೀ ಮಾರೋನು ಪ್ರತಿಯೊಂದು ಟಾಪಿಕಲ್ಲೂ ಇನ್ವಾಲ್ವ್ ಆಗ್ತಾ ಇರ್ತಾನೆ. ಸೊ ಅವನ knowledge ನ ಶೇರ್ ಮಾಡ್ತಾ ಇರ್ತಾನೆ, ಅವನಿಗಿರೋ ಅಲ್ಪ ಸ್ವಲ್ಪ ಏನಿದೆ knowledge ಎಲ್ಲಾನು ಶೇರ್ ಮಾಡ್ತಾ ಹೋಗ್ತಾನೆ. ಈ ನಾಲ್ಕು ಜನಕ್ಕೆ ಅನ್ಸುತ್ತೆ ಇವನು ಟೀ ಮಾರೋನು ಸಾಮಾನ್ಯನಲ್ಲ, ಇವನು ದೊಡ್ಡ ಮೇಧಾವಿ ಇರಬೇಕು. ಯಾಕಂದರೆ ಪ್ರತಿಯೊಂದು ಫೀಲ್ಡಲ್ಲೂ cricket ಇರ್ಬೋದು, politics ಇರ್ಬೋದು, ಇನ್ನೊಂದು ಇರ್ಬೋದು, ಎಲ್ಲದರಲ್ಲೂ ಇವನಿಗೆ knowledge ಇದೆ, ಇವನು ದೊಡ್ಡ ಮೇಧಾವಿ, ಇನ್ನು ಇವನು ಕೊಡುವಂಥ ಟೀ ಇನ್ನೆಷ್ಟು ರುಚಿಯಾಗಿರ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ ಬರುತ್ತೆ. ಸೊ ಅದೇ ಟೈಮ್ಗೆ ಟೀ ರೆಡಿ ಆಗುತ್ತೆ, ಟೀ ಮಾರೋನು ಟೀನ ತಂದು ಕೊಡ್ತಾನೆ. ಸೊ ಟೀ ಕುಡಿದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಅವ್ರ ಲೈಫಲ್ಲೇ ಅಷ್ಟು ಕೆಟ್ಟದಾಗಿರುವಂಥ ಟೀನ ಯಾವತ್ತೂ ಕುಡ್ದಿರಲ್ಲ. ಸೊ ಅಷ್ಟೇ ಅಲ್ಲ, ಅವ್ರು ಯಾವತ್ತೂ ಆ ಟೀ ಅಂಗಡಿ ಕಡೆ ತಲೆ ಕೂಡ ಹಾಕಲ್ಲ. ಸೊ ಈ ಕತೆ ತುಂಬ ಜನ ಆಲ್ರೆಡಿ ಕೇಳಿರ್ತೀರ, ಬೇರೆ ಬೇರೆ ರೀತಿಲಿ ನಿಮಗೆ ಹೇಳಿರ್ತಾರೆ. ಸೊ ಇದು ಯಾವುದೇ ಟೀ ಮಾರೋ ಬಗ್ಗೆ ಆಗಲಿ ಅಥವಾ ಬೇರೆಯವ್ರ ಬಗ್ಗೆ ಆಗಲಿ ಅಲ್ಲ. ಸೊ ಇದರಿಂದ ನಾವು ಏನು ತಿಳ್ಕೊಬಹುದು, ನಮ್ಮ ಜೀವನದಲ್ಲಿ ಯಾವ ರೀತಿ ನಮ್ಮ ಜೀವನಕ್ಕೆ ರಿಲೇಟ್ ಮಾಡ್ಬೋದು, ಅದನ್ನು ನಾವು ಇಲ್ಲಿ ತಿಳ್ಕೊಬೇಕು. ಸ್ನೇಹಿತರೆ, ನಾವು ಅಷ್ಟೇ ನಮ್ಮ ಜೀವನದಲ್ಲಿ ಬೇಡದಿರೋ ವಿಷಯಗಳ ಬಗ್ಗೆ ತುಂಬ ತಲೆ ಕೆಡಿಸ್ಕೋತೀವಿ, ತುಂಬ ಇನ್ಫಾರ್ಮೇಷನ್ಗಳನ್ನ ಕಲೆಕ್ಟ್ ಮಾಡ್ಕೋತೀವಿ. ಆದರೆ ನಮಗೆ ಬೇಕಾಗಿರೋ ವಿಷಯದ ಬಗ್ಗೆ ನಾವು ಯೋಚನೆ ಮಾಡೋದೇ ಮರ್ತ್ಬಿಡ್ತೀವಿ. ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು ನಮಗೆ ಬೇಕಾಗಿರೋ ವಿಷಯದ ಬಗ್ಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡೋದೇ ಇಲ್ಲ, ಕೊನೆಗೆ ಫೇಲ್ ಆಗ್ತೀವಿ. ನೀವು ಸಕ್ಸಸ್ಫುಲ್ ಆಗಿರುವಂಥ ಎಷ್ಟೋ ವ್ಯಕ್ತಿಗಳನ್ನ ನೋಡಿ ಅವ್ರಿಗೆ ಅವರ ಪ್ರೊಫೆಷನ್ ಬಗ್ಗೆ ಬಿಟ್ಟು ಬೇರೆ ಯಾವುದ್ರ ಬಗ್ಗೆನೂ knowledge ಇರೋದಿಲ್ಲ, ಅವ್ರಿಗೆ ಬೇಕಾಗೂ ಇರಲ್ಲ. ಫಾರ್ ಎಕ್ಸಾಂಪಲ್, ನಿಮಗೆ ಸಚಿನ್ ತೆಂಡೂಲ್ಕರ್ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಅವ್ರ ಹತ್ರ ಹೋಗಿ ನೀವು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಬಗ್ಗೆ ಅಥವಾ ಹಿಸ್ಟ್ರಿ ಬಗ್ಗೆ ಅವ್ರನ್ನ ಕ್ವಶನ್ ಕೇಳಿ ಅವರು ಆನ್ಸರ್ ಮಾಡಲಿಲ್ಲ ಅಂದರೆ ಅವರು ದಡ್ರು, ಅವ್ರಿಗೇನು ಗೊತ್ತಿಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಅವರು cricket ಲ್ಲಿ ಮಾಡಿರೋ ಸಾಧನೆ ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಅವರಿಗೆ ಅವರ ಪ್ರೊಫೆಷನ್ ಬಿಟ್ಟು ಬೇರೆ ಯಾವುದು ಇಂಪಾರ್ಟೆಂಟ್ ಅಂತ ಅನ್ಸೋದೇ ಇಲ್ಲ. ಅದಕ್ಕೆ ಅವರು ಅಷ್ಟು ದೊಡ್ಡ ಸಾಧನೆನ ಮಾಡಿರ್ತಾರೆ. ಸ್ನೇಹಿತರೆ, ಇಂಗ್ಲೀಷಲ್ಲಿ ಒಂದು ಮಾತಿದೆ, "A jack of all trades is a master of none" ಅಂತ.
ಸೊ ಈ ಮಾತಿನ ಅರ್ಥ ಏನು ಅಂದರೆ, ಎಲ್ಲ ವಿಷಯದ ಬಗ್ಗೆ ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿರೋನು ಒಂದು ವಿಷಯದ ಬಗ್ಗೆ ಆಳವಾದ knowledge ಹೊಂದಿರೋಕ್ಕೆ ಸಾಧ್ಯ ಇಲ್ಲ ಅಂತ. ಸ್ನೇಹಿತರೆ, ನಿಮಗೆ ಏನನ್ಸುತ್ತೆ ಅದನ್ನ ದಯವಿಟ್ಟು ಕಮೆಂಟ್ ಮಾಡಿ. ಎಲ್ಲ ವಿಷಯಗಳ ಬಗ್ಗೆನೂ ಚೂರು ಪಾರು knowledge ತಿಳ್ಕೊಂಡಿದ್ರೆ ಒಳ್ಳೇದಾ, ಅಥವಾ ಒಂದು ವಿಷಯದ ಬಗ್ಗೆ ಆಳವಾದ knowledge ತಗೊಂಡು ತಿಳ್ಕೊಂಡು ಸಾಧನೆ ಮಾಡೋದು ಇಂಪಾರ್ಟೆಂಟಾ? ಸೊ ಆಯ್ಕೆ ನಿಮಗೆ ಬಿಟ್ಟಿದ್ದು. ನಮಸ್ಕಾರ.